ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಅತಿ ಬೇಗನೆ ಬರಲಿರುವಂಥ ಯೇಸು ಸ್ವಾಮಿಯ ನಾಮದಲ್ಲಿ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸತ್ಯವೇದ ಶಾಲೆ ಎನ್ನುವಂಥ ಶಿರೋನಾಮದೊಂದಿಗೆ ನಿಮ್ಮ ನಡುವಿನಲ್ಲಿ ತಿರುಗೊಂದಾವರ್ತಿ ಬಂದು ಮಾತನಾಡುವುದಕ್ಕಾಗಿ ದೇವರು ಕೊಟ್ಟಂಥ ಒಳ್ಳೆಯ ಅವಕಾಶಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾನೆ. ಕಳೆದ ಸಂಚಿಕೆಯ ವಿಷಯಗಳು ತಮಗೆಲ್ಲರಿಗೂ ಅದು ಆಶೀರ್ವಾದವಾಯಿತೆಂಬುದಾಗಿ ನಂಬುತ್ತಾ ಇದ್ದೇನೆ. ಇವತ್ತು ಕಳೆದ ವಾರ ನಾವು ನಿಲ್ಲಿಸಿರುವಂಥ ಭಾಗದ ಎರಡನೆಯ ಭಾಗದಿಂದ ನಾವು ಅದನ್ನು ಪ್ರಾರಂಭಿಸೋಣ. ಕಳೆದ ವಾರ ನಾವು ಕಲಿತಂಥ ವಿಷಯ ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದೆಂಬುದಾಗಿ. ಇವತ್ತು ಹುಡುಕಿರಿ ನಿಮಗೆ ಸಿಕ್ಕುವುದು. ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ ಅದರ 7ನೇ ವಾಕ್ಯ ಎರಡನೆಯ ಭಾಗ, ಹುಡುಕಿರಿ ನಿಮಗೆ ಸಿಕ್ಕುವುದೆಂಬುದಾಗಿ. ಈ ವಾಕ್ಯದೊಂದಿಗೆ ಇವತ್ತು ಮಾತನಾಡಲಿಕ್ಕಾಗಿ ಇಚ್ಛೆಪಡುತ್ತಾ ಇದ್ದೇನೆ. ಯೇಸು ಸ್ವಾಮಿ ಈ ಪದವನ್ನು ಹೇಳುವಂಥ ಸಮಯದಲ್ಲಿ ಹುಡುಕು, ಹುಡುಕು ಅಂದರೆ ನಾವು ಅದನ್ನು ಏನೋ ನಷ್ಟವಾಗಿದೆ. ಯಾವಾಗ ನಾವು ಹುಡುಕ್ತೀವಿ? ಏನಾದರೂ ಕಳೆದುಕೊಂಡಾಗ ನಾವು ಅದನ್ನು ಹುಡುಕ್ತೀವಿ, ಅಥವಾ ಏನಾದರೂ ನಷ್ಟವಾದಾಗ ನಾವು ಅದನ್ನು ಹುಡುಕ್ತೀವಿ. ಇವತ್ತು ಯೇಸು ಸ್ವಾಮಿ ನಮಗೆ ಹೇಳಿದಂಥ ಪದ ಹುಡುಕಿರಿ, ಅದು ನಿಮಗೆ ಸಿಕ್ಕುವುದು. ಜೀವನದಲ್ಲಿ ಏನಾದರೂ ನಷ್ಟವಾಗಿದೆಯಾ? ಜೀವಿತದಲ್ಲಿ ಏನಾದರೂ ಕಳೆದುಕೊಳ್ಬೇಕಾಗಿ ಬಂತ? ಜೀವನದಲ್ಲಿ ಏನಾದರೂ ಇಲ್ಲದೆಯಾಗಿ ಹೋಯ್ತಾ? ಇವತ್ತು ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತಾ ಇದೆ, ತಿರುಗಿ ಹುಡುಕು. ಆದರೆ ತಿರುಗಿ ಹುಡುಕುವಂಥವನಾಗಿರಬೇಕು. ಕರ್ತನಾದ ಯೇಸು ಸ್ವಾಮಿ ಅದನ್ನು ಮಾದರಿಯಾಗಿ ತೋರಿಸಿಕೊಟ್ಟನು. ನಾವು ಪ್ರಾರಂಭದಲ್ಲಿ ಸುವಾರ್ತೆಗಳನ್ನು ಓದುವಾಗ ಅಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯ, ಒಂದು ಕಾಲಗಳಲ್ಲಿ ಕೆಟ್ಟವರಾಗಿದ್ದೆವು ನಾವುಗಳು, ಬಹಳಷ್ಟು ಕೆಟ್ಟವರಾಗಿ ಕೆಟ್ಟು ಹೋದಂಥ ಮನುಷ್ಯರಾಗಿದ್ವಿ ನಾವು. ಅಲ್ಲಿ ಲೂಕನ ಬರೆದ ಸುವಾರ್ತೆ 9ನೇ ಅಧ್ಯಾಯ 19ನೇ ಅಧ್ಯಾಯ ಅದರ 10ನೇ ವಾಕ್ಯದಲ್ಲಿ ಒಂದು ಪದ ಇದೆ, ಮನುಷ್ಯಕುಮಾರನು ಕೆಟ್ಟು ಹೋಗಿರುವಂಥವರನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಬಂದ. ನಮ್ಮನ್ನು ಹುಡುಕಿಕೊಂಡು ನಾವು ಕೆಟ್ಟವರಾಗಿದ್ದೀವಿ, ಯಾವುದು ಪ್ರಯೋಜನಕ್ಕೆ ಬಾರದವರಾಗಿದ್ದೀವಿ, ಯಾವುದಕ್ಕೂ ಉಪಯೋಗವಿಲ್ಲದವರಾಗಿದ್ದೀವಿ ಅಂತ ನಮ್ಮನ್ನು ಹುಡುಕಿಕೊಂಡು ಯೇಸು ಇಲ್ಲಿಗೆ ಬಂದನೆಂಬುದಾಗಿ ನಾವು ಕಾಣುತ್ತಾ ಇದ್ದೇವೆ. ಹುಡುಕಿ ರಕ್ಷಿಸುವುದಕ್ಕಾಗಿ ಯೇಸು ಸ್ವಾಮಿ ಬಂದ. ನಮ್ಮನ್ನು ಬಹಳ ನಾವು ಕೆಟ್ಟವರಾಗಿದ್ದ ನಮ್ಮನ್ನು ಹುಡುಕಿ ತನ್ನ ದೇವ ಸ್ವರೂಪನಾಗಿದ್ದರು ತನ್ನ ಆ ಸ್ಥಾನವನ್ನು ಬಿಟ್ಟು ದಾಸನ ರೂಪವನ್ನು ತಾಳಿಕೊಂಡು ಈ ಪ್ರಪಂಚಕ್ಕೆ ನಮ್ಮನ್ನು ಹುಡುಕಿಕೊಂಡು ಬಂದದ್ದು ನಮ್ಮನ್ನು ರಕ್ಷಿಸುವುದಕ್ಕಾಗಿ. ಆ ಯೇಸು ಸ್ವಾಮಿ ನಮಗೆ ಹೇಳಿಕೊಟ್ಟಂಥ ಪದ ಹುಡುಕಿರಿ. ನಮ್ಮ ಜೀವನದಲ್ಲಿ ಕೂಡ ಏನಾದರೂ ನಷ್ಟವಾಗಿದೆಯಾ? ಇವತ್ತು ಹುಡುಕುವುದಕ್ಕಾಗಿ ನಾವು ಪ್ರಾರಂಭಿಸೋಣ. ಅಪೊಸ್ತಲ ಕೃತ್ಯಗಳು 17ನೇ ಅಧ್ಯಾಯ ಅದರ 27ನೇ ವಾಕ್ಯದಲ್ಲಿ ಒಂದು ಪದ ಈ ರೀತಿಯಾಗಿ ಕಾಣ್ತಾ ಇದ್ದಾವೆ, ಇನ್ನಾದರೂ ನನ್ನನ್ನು ಹುಡುಕುವವರ ಆಗಬಹುದು ಎಂಬುದಾಗಿ ಹೇಳಿಕೊಂಡು. ಅಂದರೆ ಇನ್ನೂ ನಾವು ಹುಡುಕಿ, ಒಂದು ವೇಳೆ ಯೇಸು ಸ್ವಾಮಿಯನ್ನು ಹುಡುಕಿ ಕಂಡುಕೊಳ್ಳದೇ ಇರುವಂಥವ್ರು, ನಿಜ ದೇವರನ್ನು ಕಂಡುಕೊಳ್ಳದೇ ಇರುವಂಥವರು ಇನ್ನಾದರೂ ಹುಡುಕಿ ಕಂಡುಕೊಳ್ಳುವರೋ ಎಂಬುದಾಗಿ ದೇವರು ಕೂಡ ಇವತ್ತು ನಮ್ಮನ್ನು ಕಾಯ್ತಾ ಇದ್ದಾರೆ. ಇವತ್ತು ಒಂದು ವೇಳೆ ಯಾರಾದರೂ ಯೇಸುಸ್ವಾಮಿನ ಯಥಾರ್ಥವಾಗಿ ಅರಿಯದವರಿದ್ದರೆ, ನಿಜವಾಗಿ ಆತನನ್ನು ಕಂಡುಕೊಳ್ಳದವರಿದ್ದರೆ, ಈ ದೇವರ ವಾಕ್ಯದೊಂದಿಗೆ ಪ್ರೀತಿಯೊಂದಿಗೆ ನಿಮ್ಮೊಂದಿಗೆ ಹೇಳಲಿಕ್ಕಾಗಿ ಇಚ್ಛೆಪಡ್ತಾನೆ. ಇವತ್ತು ಹುಡುಕು, ಸತ್ಯ ಯಾವುದು, ಯಾವುದು ಸತ್ಯ, ಎಲ್ಲಿ ಯಾವ ರೀತಿಯಾಗಿ ಬದುಕಬೇಕೆಂಬ ಆ ಒಂದು ಪ್ರಯತ್ನದೊಂದಿಗೆ ನೀನು ಹುಡುಕಲಿಕ್ಕೆ ಪ್ರಾರಂಭಿಸುವಾಗ ಸತ್ಯವನ್ನು ನೀವು ಹುಡುಕಿರಿ, ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ ಎಂಬುದಾಗಿ ಸತ್ಯವನ್ನು ಈ ದಿವಸಗಳಲ್ಲಿ ಹುಡುಕುವಂಥ ವ್ಯಕ್ತಿಗಳಾಗೋಣ. ನಾವು ಯಾವುದು ಸತ್ಯ, ಹೇಗೆ ಬದುಕಬೇಕು, ಯಾವ ರೀತಿ ಜೀವಿಸಬೇಕೆಂಬುದಾಗಿ ಒಂದು ದಿವಸ ನಾವು ಹುಡುಕುವಂಥವರಾಗಿ ನಾವು ಮಾರ್ಪಡೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ ಅದನ್ನೇ 6ನೇ ವಾಕ್ಯದ ಒಂದು ಪದ ಇದೆ, ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವಂಥವರಿಗೆ ಪ್ರತಿಫಲ ಕೊಡುತ್ತಾನೆ. ನಾನು ಹೇಳಿದೆ, ಈ ದಿವಸಗಳಲ್ಲಿ ಯಾವುದು ಸತ್ಯ ಎಂಬುದಾಗಿ ಹುಡುಕ್ರಿ. ಆದರೆ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದ 6ನೇ ವಾಕ್ಯದಲ್ಲಿ ಒಂದು ಪದ ಇದೆ, ದೇವರು ಇದ್ದಾನೆ. ಪರಿಶುದ್ಧತೆ ಇಲ್ಲದೆ ಯಾರು ದೇವರನ್ನು ಮೆಚ್ಚಿಸಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಹೇಳಿಕೊಂಡು ಕೆಳಗಿನ ವಾಕ್ಯ ಹೇಳ್ತಾ ಇದೆ, ದೇವರನ್ನು ಹುಡುಕಿ, ದೇವನು ಇದ್ದಾನೆ, ದೇವರನ್ನು ಹುಡುಕಿರಿ, ಯಾರು ಹುಡುಕುತ್ತಾರೋ ಅವರಿಗೆ ತಕ್ಕ ಪ್ರತಿಫಲವನ್ನು ಕೊಡುತ್ತಾನೆ. ಈ ದಿವಸಗಳಲ್ಲಿ ನೀವು ಹುಡುಕುವುದಕ್ಕಾಗಿ ಪ್ರಾರಂಭಿಸಿದರೆ ಆ ದೇವನು ನಿಮಗೆ ತಕ್ಕ ಪ್ರತಿಫಲವನ್ನು ಕೊಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಇದು ಸಹ ನಾವು ಕಲಿಯೋಣ, ಯಾವ ರೀತಿಯಾಗಿ ನಾವು ಹುಡುಕಬೇಕು, ಹೇಗೆ ನಮ್ಮ ಜೀವನದಲ್ಲಿ ಹುಡುಕಬೇಕೆನ್ನುವಂಥ ಒಂದೆರಡು ವಿಷಯಗಳನ್ನು ನಾವು ಒಟ್ಟಿಗೆ ಕಲಿತುಕೊಂಡು ನಾನು ಈ ಭಾಗವನ್ನು ಮುಗಿಸ್ಲಿಕ್ಕಾಗಿ ನಾನು ಇಚ್ಛೆಪಡುತ್ತಾ ಇದ್ದೇನೆ. ನಾವು ಒಟ್ಟಿಗೆ ಕಲಿಯೋಣ ಯಾವ ರೀತಿಯಾಗಿ ಹುಡುಕಬೇಕು. ನಾನು ಪ್ರಾರಂಭದಲ್ಲಿ ಹೇಳಿದೆ, ಹುಡುಕ್ರಿ ಎನ್ನುವಂಥ ಒಂದು ಪದ ಬಂದರೆ ಏನೋ ಒಂದು ಸಮಥಿಂಗ್ ಅಲ್ಲಿ ಲಾಸ್ ಆಗಿದೆ, ಏನೋ ನಷ್ಟವಾಗಿದೆ. ಏನು ನಷ್ಟವಾಗಿದೆಯೋ ಅದನ್ನು ಹುಡುಕೋಣ. ಈ ದಿವಸಗಳಲ್ಲಿ ದೇವರ ಮಕ್ಕಳೇ, ಕೇಳುವಂಥ ದೇವರ ಮಕ್ಕಳೇ, ನಿಮ್ಮ ಜೀವನದಲ್ಲಿ ಯಾವುದು ನಷ್ಟವಾಗಿದೆಯಾ? ಸಂತೋಷ ನಷ್ಟವಾಗಿದೆಯಾ? ಸಮಾಧಾನ ನಷ್ಟವಾಗಿದೆಯಾ? ಕಳೆದ ದಿವಸ ಇದ್ದಂಥ ಯಾವುದು ನಿಮ್ಮ ಜೀವನಗಳಿಂದ ನಷ್ಟವಾಗಿದೆ? ಇವತ್ತು ಯಾವ ತೊಂದರೆಗಳಿಂದ ನೀವು ಕಷ್ಟಪಡ್ತಾ ಇದ್ದೀರಾ? ನಷ್ಟವಾದನ್ನು ಹುಡುಕಿರಿ. ಎಲ್ಲಿ ನಷ್ಟವಾಗಿದೆಯೋ ಅದನ್ನು ಹುಡುಕಿ ಕಂಡು ಹಿಡಿಯುವಂಥ ವ್ಯಕ್ತಿಗಳಾಗಿ ನಾವುಗಳು ಮಾರ್ಪಡೋಣ. ಯೇಸು ಸ್ವಾಮಿ ಹೇಳಿರುವಂಥ ಒಂದು ಒಳ್ಳೆಯ ಉದಾಹರಣೆ ತೆಗೆದುಕೊಂಡು ನಿಮ್ಮೊಂದಿಗೆ ಮಾತನಾಡಲಿಕ್ಕಾಗಿ ನಾನು ಇಚ್ಛೆಪಡೋಣ. ಬನ್ನಿ, ನಮಗೊಟ್ಟಿಗೆ ಅದನ್ನು ಕಲಿಯೋಣ. ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯ ಅದರ 8ನೇ ವಾಕ್ಯಕ್ಕೆ ನಮ್ಮ ಗಮನವನ್ನು ಸಲ್ಲಿಸೋಣ. ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯ ಅದರ 8ನೇ ವಾಕ್ಯದಿಂದ ನಾವು ಒಟ್ಟಿಗೆ ಕಲಿಯೋಣ. ಅಲ್ಲಿ ಯೇಸುಸ್ವಾಮಿ ಒಂದು ಸಾಮ್ಯವನ್ನು ಹೇಳ್ತಾ ಇದ್ದಾನೆ, ಒಂದು ಉದಾಹರಣೆಯನ್ನು ಹೇಳಿಕೊಡ್ತಾ ಇದ್ದಾನೆ. ಒಂದು ವ್ಯಕ್ತಿ ಅಥವಾ ಒಂದು ವಸ್ತು ನಷ್ಟವಾದರೆ ಯಾವ ರೀತಿಯಾಗಿ ನಾವು ಹುಡುಕಬೇಕು ಎನ್ನುವಂತಹ ಬಹಳ ವ್ಯಕ್ತವಾಗಿರುವಂಥ ಉತ್ತರ ಉದಾಹರಣೆಯೊಂದಿಗೆ ಯೇಸುಸ್ವಾಮಿ ಅಲ್ಲಿ ವಿವರಿಸ್ತಾ ಇದ್ದಾನೆ. ಆ ಪದ ಪ್ರಾರಂಭದಲ್ಲಿ ನಾವು ಅದನ್ನು ಓದುವಾಗ, ಒಂದು ಸ್ತ್ರೀ, ಒಂದು ಹೆಂಗಸು ತನ್ನಲ್ಲಿ 10 ಪಾವಲಿದ್ದು ಅದನ್ನು ಒಂದು ಪಾವಲಿ ನಷ್ಟವಾದಂಥ ಒಂದು ಕತೆ, ಆ ಒಂದು ಸಾಮ್ಯ ಅಲ್ಲಿ ಹೇಳಲ್ಪಡ್ತಾ ಇದೆ. ಒಂದು ಹೆಂಗಸಿನ ಬಗ್ಗೆ ಅಲ್ಲಿ ಹೇಳಲ್ಪಡ್ತಾ ಇದೆ. ಅದರ 8ನೇ ವಾಕ್ಯ, ಯಾವ ಹೆಂಗಸು ತನ್ನಲ್ಲಿ 10 ಪಾವಲಿ ಇರಲಾಗಿ, 10 ಪಾವಲಿ ಇದ್ದಂಥ ಒಂದು ಹೆಂಗಸು, ಬಹಳಷ್ಟು ನಾನು ನೆನೆಸ್ತಾ ಇದ್ದೇನೆ, ಅವಳು ಕಷ್ಟಪಟ್ಟು ದುಡಿದುಕೊಂಡು ಸಂಪಾದನೆ ಮಾಡಿಕೊಂಡು ಬಂದಿರಬೇಕು. ಸಂಪಾದನೆ ಮಾಡಿಕೊಂಡು ಬಂದಂತಹ ಈ 10 ಪಾವಲಿಯಲ್ಲಿ ಒಂದು ಪಾವಲಿ ಅಲ್ಲಿ ಕಾಣ್ತಾ ಇದ್ದೇವೆ, ತನ್ನಲ್ಲಿ 10 ಪಾವಲಿ ಬಹಳ ಸುರಕ್ಷಿತವಾಗಿ ಜೋಪಾನವಾಗಿ ಇಟ್ಕೊಂಡು ಬಂದವಳು. ಯಾರಿಗೂ ಕೊಡದೆ, ಎಲ್ಲೂ ಹಾಳು ಮಾಡದೆ, ಎಲ್ಲೂ ವೆಚ್ಚ ಮಾಡದೆ, ಅದನ್ನು ಬಹಳ ಜಾಗೃತೆಯಿಂದ ಜೋಪಾನ ಮಾಡಿಕೊಂಡು ಇಟ್ಟುಕೊಂಡು ಬಂದಂಥ ಈ ಸ್ತ್ರೀಯ ಕೈಯಿಂದ ಹೇಗೋ ಒಂದು ಪಾವಲಿ ನಷ್ಟವಾಗಿ ಹೋಯಿತು.
ಈ ನಷ್ಟವಾದಂಥ ಪಾವಲಿ ಅವಳ ಜೀವನದಲ್ಲಿ ಅದು ದೊಡ್ಡ ನಷ್ಟವೆಂಬುದಾಗಿ ಎಣಿಸಿಕೊಂಡು ಅದನ್ನು ತಿರುಗಿ ಪಡೆಯುವಂಥ ಪ್ರಯತ್ನ ಅವಳು ಮಾಡುತ್ತಾ ಇದ್ದಾಳೆ. ಈ ದಿವಸಗಳಲ್ಲಿ ಕೇಳುವಂಥ ದೇವರ ಮಕ್ಕಳೇ, ನಾವು ಕೂಡ ಮಾಡಬೇಕಾದ ಮುಖ್ಯವಾದ ಕಾರ್ಯ, ನಮ್ಮ ಜೀವನದಲ್ಲಿ ಒಂದು ನಷ್ಟವಾಯಿತು ಎಂಬುದಾಗಿ ನಮಗೆ ಅನಿಸಿದರೆ ಅದನ್ನು ತಿರುಗಿ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಇವತ್ತು ಓದದ್ದು ಹೋಗಲಿ, ನಷ್ಟವಾದ ನಷ್ಟವಾಗಲಿ ಎಂಬುದಾಗಿ ಹೋದಾಗ ಪ್ರತಿ ದಿವಸ ನಷ್ಟದ ಮೇಲೆ ನಷ್ಟ ಬಂದು ಒಂದಲ್ಲ ಒಂದು ದಿವಸ ಎಲ್ಲವೂ ಶೂನ್ಯವಾಗಲ್ಪಡುತ್ತೆ, ಎಲ್ಲವೂ ನಷ್ಟವಾಗಿ ಕಳ್ಕೊಳ್ಬೇಕಾಗಿ ಬರುತ್ತೆ ಎಂಬುದಾಗಿ ನಾನು ಎಚ್ಚರಿಸಲಿಕ್ಕಾಗಿ ಇಚ್ಛೆಪಡುತ್ತಾ ಇದ್ದೇನೆ. ಏನಾದರೂ ಒಂದು ನಷ್ಟವಾದಾಗ, ಏನಾದರೂ ಒಂದು ಕಳೆದುಕೊಂಡಾಗ ಅದು ಕಳೆದು ಹೋಯಿತು, ಅದು ಬಿಟ್ಟು ಹೋಗಲಿ ಎಂಬುದಾಗಿ ಬಿಟ್ಟು ಬಿಡದೆ ತಿರುಗಿ ಅದನ್ನು ಹುಡುಕಿ ಕಂಡು ಹಿಡುವ ತನಕ ಪ್ರಯತ್ನ ಮಾಡೋಣ. ಯೇಸು ಸ್ವಾಮಿ ಕೂಡ ಒಂದು ಒಳ್ಳೆ ಉದಾಹರಣೆ ಹೇಳಿದರು. ನಾನೇ ಒಳ್ಳೆ ಕುರುಬನಾಗಿದ್ದೇನೆ, ಒಬ್ಬ ವ್ಯಕ್ತಿ ಒಂದು ಕುರಿ ಕಳೆದುಕೊಂಡು ಹೋದರೆ ಅದು ಸಿಗುವ ತನಕ ಹುಡುಕಿ ಅದನ್ನು ಕಂಡುಕೊಳ್ಳುವಂಥ ಜವಾಬ್ದಾರಿ ಬಗ್ಗೆ ಅಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಲ್ಲಿ ಕೂಡ ಈ ಸ್ತ್ರೀ ಈ ಬಗ್ಗೆ ಹೇಳುವಂಥ ಪದ, 10 ಪಾವಲಿರುವಾಗ ಒಂದು ಪಾವಲಿ ನಷ್ಟವಾಯಿತು. ಈ ಪಾವಲಿ ನಷ್ಟವಾದ ಬಗ್ಗೆ ಅವಳು ಬಹಳಷ್ಟು ಚಿಂತೆಪಟ್ಟು ಅದನ್ನು ಹೇಗಾದರೂ ಮಾಡಿ ಕಂಡುಹಿಡಿಯುವಂಥ ಪ್ರಯತ್ನಕ್ಕೆ ಅವಳು ಬಂದರು. ಅದಕ್ಕೆ ಅವಳು ಮಾಡಿರುವಂಥ ಕೆಲವು ಕಾರ್ಯ ನಾವು ಒಟ್ಟಾಗಿ ಕಲಿಯೋಣ. ಅದರ ಕೆಳಗಿನ ವಾಕ್ಯ ನಾವು ಕಾಣ್ತಾ ಇದ್ವಿ. ಯಾವ ಹೆಂಗಸು ತನ್ನಲ್ಲಿ 10 ಪಾವಲಿಗಳಿರಲಾಗಿ ಒಂದು ಪಾವಲಿ ಹೋದರೆ ಅವಳೇನು ಮಾಡ್ತಾಳೆ? ಒಂದು ದೀಪವನ್ನು ಹಚ್ಚಿಕೊಳ್ಳುತ್ತಾಳೆ. ಆ ಪಾವಲಿ ನಷ್ಟ ಆಯಿತು, ಇವಾಗ ಪಾವಲಿ ಹುಡುಕಬೇಕು. ಇವಾಗ ಪಾವಲಿ ಹುಡುಕಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾದದ್ದು ದೀಪ. ದೀಪ ಇಲ್ಲದೆ ಹುಡುಕಿದ್ರೆ ಅದು ಕಾಣಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಕತ್ತಲೆಯಲ್ಲಿ ಎಲ್ಲೋ ನಷ್ಟಪಡಿಸ್ಕೊಂಡ್ರು, ಆ ಪಾವಲಿ ಎಲ್ಲೋ ಒಂದು ಕಡೆ ಬಿದ್ದೋಯ್ತು. ಇವತ್ತು ಆ ಪಾವಲಿ ಹುಡುಕಬೇಕಾದ್ರೆ ಪ್ರಾರಂಭ ಮುಖ್ಯವಾಗಿ ಬೇಕಾದದ್ದು ದೀಪ ಅಥವಾ ಬೆಳಕು. ಬೆಳಕು ಇಲ್ಲದೆ ಎಷ್ಟು ಹುಡುಕಿದ್ರೂ ಕತ್ತಲಲ್ಲಿ ಆ ಕಡೆ ಈ ಕಡೆ ನಾವು ಕೈಗಳನ್ನು ಆಡಿಸ್ತೀವಿ ಅಷ್ಟೇ ಹೊರತು ನಷ್ಟವಾದ ನಮಗೆ ಸಿಗುವುದಿಲ್ಲ. ಇವತ್ತು ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳಿದೆ. ಎರಡನೆಯ ಪದ ಹುಡುಕಿರಿ ಎಂಬುದಾಗಿ ಹೇಳುವಾಗ ನಮ್ಮ ಜೀವನದಲ್ಲಿ ಏನಾದರೂ ನಷ್ಟವಾದರೆ ಇವತ್ತು ಅದನ್ನು ಹುಡುಕಬೇಕಾದ ರೀತಿಯಲ್ಲಿ ಹುಡುಕದೇ ಇದ್ದರೆ ಖಂಡಿತವಾಗಿಯೂ ಸಿಗಲಾರದು. ಹುಡುಕಬೇಕಾದ ರೀತಿಯಲ್ಲಿ ಹುಡುಕಿದರೆ ಮಾತ್ರವೇ ನಷ್ಟವಾದುದು ನಮ್ಮ ಕೈಗಳಿಗೆ ತಿರುಗಿ ಬಂದು ಸೇರಲಿಕ್ಕೆ ಸಾಧ್ಯ. ಇಲ್ಲಿ ಕಾಣ್ತಾ ಇದ್ದೇವೆ, ಆ ಸ್ತ್ರೀ, ಆ ಹೆಂಗಸು ಫಸ್ಟ್ ದೀಪವನ್ನು ಹಚ್ಚಿಕೊಂಡಳು. ದೀಪ ಹಚ್ಚಿಕೊಂಡು ಅವಳು ದೀಪ ಬೆಳಕಿನಲ್ಲಿ ಇಟ್ಟುಕೊಂಡು ಹುಡುಕುವುದಕ್ಕಾಗಿ ಪ್ರಾರಂಭಿಸಿದರು. ಇವತ್ತು ದೇವರ ಮಕ್ಕಳೇ, ನಷ್ಟವಾಗಿ ಹೋದಂಥ ವಿಷಯವನ್ನು ನಾವು ಕತ್ತಲಲ್ಲಿ ಹುಡುಕದೆ, ನಮ್ಮ ಜೀವನದಲ್ಲಿ ಬಂದಂಥ ಸಂಭವಿಸಿದಂತಹ ಆ ನಷ್ಟ ಕತ್ತಲೆಯಲ್ಲಿ ನಾವು ಹುಡುಕುವುದಕ್ಕಾಗಿ ಪ್ರಯತ್ನ ಪಡದೆ, ಈ ದಿವಸಗಳಲ್ಲಿ ಕ್ರಿಸ್ತನೆನ್ನುವಂಥ ದೀಪ, ಯೇಸುಸ್ವಾಮಿ ಎನ್ನುವಂಥ ದೀಪದೊಂದಿಗೆ ಅದನ್ನು ಹುಡುಕುವುದಕ್ಕಾಗಿ ಪ್ರಯತ್ನ ಪಟ್ಟರೆ 100ಕ್ಕೆ 100% ಆ ವಿಷಯಕ್ಕೆ ಪರಿಹಾರ ಸಿಗುತ್ತದೆ ಎನ್ನುವಂಥಕ್ಕೆ ಸಂಶಯಗಳೇ ಇಲ್ಲ. ಯೋಹಾನನು ಬರೆದ ಸುವಾರ್ತೆಯಲ್ಲಿ ನಮಗೊಂದು ಪದ ಕಾಣಲಿಕ್ಕೆ ಸಾಧ್ಯ. 8ನೇ ಅಧ್ಯಾಯ 12ನೇ ವಾಕ್ಯಕ್ಕೆ ಬರುವಾಗ ಯೇಸುಸ್ವಾಮಿ ಹೇಳ್ತಾ ಇದ್ದಾನೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ, ನಾನು ಈ ಪ್ರಪಂಚಕ್ಕೆ ಬೆಳಕಾಗಿದ್ದೇನೆ. ಇವತ್ತು ಕತ್ತಲೆ ತುಂಬಲ್ಪಟ್ಟಂಥ ಈ ಪ್ರಪಂಚ, ಅಂಧಕಾರಗಳಿಂದ ತುಂಬಲ್ಪಟ್ಟಂಥ ಈ ಪ್ರಪಂಚ ಬೆಳಕಾಗಿ ಕಾಣಬೇಕಾದ್ರೆ ಅಥವಾ ಆ ಕತ್ತಲೆ ನೀಗಲ್ಪಡಬೇಕಾದ್ರೆ ಯೇಸುಸ್ವಾಮಿ ಎನ್ನುವಂಥ ಬೆಳಕು ಅಲ್ಲಿ ಬೇಕೇ ಬೇಕು.
ಎಲ್ಲಿ ಕತ್ತಲೆ ತುಂಬಲ್ಪಟ್ಟಿದೆಯೋ ಅಲ್ಲಿ ಬೆಳಕು ಬಂದ್ರೇ ಆ ಕತ್ತಲೆ ನೀಗಲ್ಪಡುವಂಥದ್ದು. ಇವತ್ತು ಬೆಳಕಿಲ್ಲದೆ ನಾವು ಪ್ರಯತ್ನ ಮಾಡಿದ್ರೆ ಎಲ್ಲವೂ ವಿಫಲವಾಗಿ ಹೋಗುತ್ತೆ. ಇವತ್ತು ನಾನು ಕೇಳುವಂಥ ದೇವರ ಮಕ್ಕಳೊಂದಿಗೆ ಪ್ರೀತಿಯೊಂದಿಗೆ ಹೇಳಲಿಕ್ಕಾಗಿ ಇಚ್ಛೆಪಡ್ತಾ ಇದ್ದೇನೆ, ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಸಭೆಯಲ್ಲಿ ಅಥವಾ ನಾವಿರುವಂಥ ಆಫೀಸುಗಳಲ್ಲಿ ಎಲ್ಲಾದರೂ ಈ ಥರ ಕತ್ತಲೆಯ ವಸ್ತುಗಳು ನಮ್ಮ ಜೀವನದಲ್ಲಿ ಇದ್ದರೆ ಒಂದು ಕಾರ್ಯ ಅರ್ಥ ಮಾಡಿಕೋ, ಯೇಸು ಸ್ವಾಮಿಯನ್ನು ತಿರುಗಿ ತಂದರೆ ಮಾತ್ರವೇ ಅದು ಬೆಳಗಲಿಕ್ಕೆ ಸಾಧ್ಯವಾಗಲ್ಪಡುತ್ತೆ. ಅದೇ ಹೇಳಿದು 8ನೇ ಅಧ್ಯಾಯ ಅದರ 12ನೇ ವಾಕ್ಯ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ. ಯೋಹಾನನ ಬರೆದ ಸುವಾರ್ತೆ 1ನೇ ಅಧ್ಯಾಯ ಅದರ 5ನೇ ವಾಕ್ಯದಲ್ಲಿ ಇನ್ನೊಂದು ಪದವನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ, ಆ ಬೆಳಕು ಕತ್ತಲೆಯಲ್ಲಿ ಪ್ರಕಾಶಿಸುತ್ತದೆ. ಈ ಬೆಳಕು ಕತ್ತಲೆಯಲ್ಲಿ ಪ್ರಕಾಶಗೊಳ್ಳುತ್ತದೆ. ಈ ಬೆಳಕಿನ ಸಾಮರ್ಥ್ಯ, ಬೆಳಕಿಗಿರುವಂತಹ ಆ ಒಂದು ಅದರ ವರ್ಣನೆ ಹೇಳಬೇಕಾದ್ರೆ ಅದು ಕತ್ತಲೆ ಇರುವಂಥ ಸ್ಥಳದಲ್ಲಿ ಮಾತ್ರವೇ ಅದು ಬೆಳಗುತ್ತೆ. ಒಳ್ಳೆ ಪ್ರಕಾಶ ಇರುವಂಥ ಕಡೆಯಲ್ಲಿ ಒಂದು ಬೆಳಕನ್ನು, ಲೈಟನ್ನು ಹಾಕಿದರೆ ನಮಗೇನು ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೇನೆ ಸಾಧ್ಯವಾಗುವುದಿಲ್ಲ. ಆದರೆ ಎಲ್ಲಿ ಕತ್ತಲೆ ತುಂಬಲ್ಪಟ್ಟಿದೆಯೋ ಅಲ್ಲಿ ಆ ಬೆಳಕನ್ನು ಉರಿಸುವಾಗಲೇ ಆ ಕತ್ತಲೆ ಇರುವಂಥ ಸ್ಥಳದಲ್ಲಿ ಆ ಕತ್ತಲೆಗಳೆಲ್ಲ ನೀಗಿ ಅದು ಪ್ರಕಾಶಮಾನವಾಗಿ ಮಾರ್ಪಡುತ್ತೆ. ಇವತ್ತು ಕೇಳುವ ದೇವರ ಮಕ್ಕಳೇ, ಆ ಯೇಸು ಸ್ವಾಮಿ ಅನ್ನುವಂಥ ಬೆಳಕು ನಮ್ಮ ಜೀವನದಲ್ಲಿ ಬರಲಿ. ಆ ಯೇಸು ಎನ್ನುವಂಥ ಬೆಳಕು ನಮ್ಮ ಕುಟುಂಬದ ಒಳಗಡೆ ಬರಲಿ. ಕತ್ತಲೆ ತುಂಬಲ್ಪಟ್ಟಂಥ ನನ್ನ ಜೀವನ, ಕತ್ತಲೆ ತುಂಬಲ್ಪಟ್ಟಂಥ ನನ್ನ ಕುಟುಂಬ, ಕತ್ತಲೆ ತುಂಬಲ್ಪಟ್ಟಂಥ ನನ್ನ ಎಲ್ಲ ಕಾರ್ಯಗಳ ಮೇಲೆ ಇವತ್ತು ಯೇಸು ಎನ್ನುವಂಥ ಬೆಳಕು ಬಂದರೆ ನಮ್ಮ ಮೇಲಿರುವಂಥ ಎಲ್ಲ ಕತ್ತಲೆಗಳು ಅದು ನೀಗಲ್ಪಡಲಿಕ್ಕೆ ಸಾಧ್ಯವಾಗುತ್ತೆ. ನಾನು ಹೇಳಿದೆ, ಅದರ ನಂತರ ಅದರ ನಂತರದ ವಾಕ್ಯವನ್ನು ಕಾಣ್ತಾ ಇದೆ, ಆ ಬೆಳಕು ಕತ್ತಲೆಯಲ್ಲಿ ಪ್ರಕಾಶಿಸುತ್ತದೆ, ಕತ್ತಲೆ ಅದನ್ನು ಮುಸುಕುವುದಿಲ್ಲ. ಬೆಳಕು ಬಂದ ಮೇಲೆ ಬೆಳಕಿನ ಮೇಲೆ ಕತ್ತಲೆಗೆ ಅಧಿಕಾರ ವಹಿಸ್ಲಿಕ್ಕೆ ಆಗುವುದಿಲ್ಲ. ಕತ್ತಲೆ ಬೆಳಕಿನ ಮೇಲೆ ಅಧಿಕಾರ ವಹಿಸುತ್ತೆ, ಆದರೆ ಬೆಳಕಿನ ಮೇಲೆ ಕತ್ತಲೆಗೆ ಅಧಿಕಾರ ವಹಿಸ್ಲಿಕ್ಕೆ ಆಗುವುದಿಲ್ಲ. ಆ ಕತ್ತಲೆ ಬೆಳಕು ಎಲ್ಲಿಂದಾದ್ರೂ ನಾವು ನಮಗೆ ಉದಾಹರಣೆ ಹೇಳಬೇಕಾದ್ರೆ ನಮ್ಮ ಮನೆಗಳಲ್ಲಿ ಕರೆಂಟು ಹೋದಾಗ ಪೂರ್ತಿ ಕತ್ತಲೆ ಆಗಿರುತ್ತೆ. ಒಂದು ಮೇಣದ ಬತ್ತಿ ಹಚ್ಚಿರಿ, ನಿಧಾನಗತಿಯ ಬೆಳಕು ಹಂಗೇನೆ ಪ್ರಕಾಶಗೊಂಡು ಬರುತ್ತೆ. ನಾನು ಹೇಳ್ತಾ ಬಂದಂಥ ವಿಷಯ, ಈ ಸ್ತ್ರೀ ತನ್ನ ಪಾವಲಿಯನ್ನು ಎಲ್ಲೋ ನಷ್ಟಪಡಿಸಿಕೊಂಡ್ಳು. ಈ ನಷ್ಟಪಡಿಸಿಕೊಂಡಂಥ ಭಾಗ ತಿರುಗಿ ಕಂಡುಕೊಳ್ಳುವುದಕ್ಕಾಗಿ ಅವಳೇನು ಮಾಡಿದ್ರು, ಪ್ರಾರಂಭವಾಗಿ ಬೆಳಕನ್ನು, ದೀಪವನ್ನು ಹಚ್ಚಿ ಹುಡುಕುವುದಕ್ಕಾಗಿ ಪ್ರಾರಂಭಿಸಿದ್ರು. ಇವತ್ತು ನಾವುಗಳು ಕತ್ತಲೆಗಳಲ್ಲಿ ಹುಡುಕಾಡ್ತಾ ಇದ್ದೀವಿ. ನಮ್ಮ ಜೀವನದ ಅನೇಕ ಕಾರ್ಯಗಳು ಕತ್ತಲೆಯಲ್ಲಿ ನಾವು ಬಹಳಷ್ಟು ಅಂದರೆ ಒದ್ದಾಡ್ತಾ ಇದ್ದೀವಿ. ಇವತ್ತಿಗೂ ಬಿಡುಗಡೆ ಸಿಗದೇ ಇರುವಂಥ ವಿಷಯಕ್ಕೆ ಕಾರಣ, ಮುಖ್ಯ ಕಾರಣ, ನಮ್ಮ ಕೆಲಸಗಳಲ್ಲಿ ನಾವು ಮಾಡುವುದು ಸಕ್ಸಸ್ ಆಗ್ತಾ ಇಲ್ಲ, ನಮ್ಮ ಮಕ್ಕಳ ಭವಿಷ್ಯ ಉದ್ಧಾರ ಆಗ್ತಾ ಇಲ್ಲ, ಅಥವಾ ನಾವು ಮಾಡುವಂಥ ಕಾರ್ಯಗಳು ಸಕ್ಸಸ್ ಆಗಿ ಬರ್ತಾ ಇಲ್ಲ. ಅದಕ್ಕಿರುವಂಥ ಒಂದೇ ಒಂದು ಕಾರ್ಯ, ಯೇಸು ಸ್ವಾಮಿಯನ್ನು ಬಿಟ್ಟು ಕತ್ತಲೆಯಲ್ಲಿ ನಾವು ಹುಡುಕಾಡ್ತಾ ಇದ್ದೀವಿ. ನಾವು ಎಷ್ಟು ಹುಡುಕಿದ್ರೂ ನಷ್ಟವಾಗುವಂಥ ಸಂತೋಷ ನಮಗೆ ತಿರುಗಿ ಬರ್ತಾ ಇಲ್ಲ. ನಮ್ಮ ಕುಟುಂಬ ಜೀವನದಲ್ಲಿ ಸಂತೋಷ ನಷ್ಟವಾಗಿದೆಯಾ? ನಮ್ಮ ಸಮಾಧಾನ ನಷ್ಟವಾಗಿದೆಯಾ? ನಮ್ಮ ಕುಟುಂಬದಲ್ಲಿರುವಂಥ ಐಕ್ಯತೆ ನಷ್ಟವಾಗಿದೆಯಾ? ಪರಸ್ಪರ ಒಳ್ಳೆ ಪ್ರೀತಿಯಿಂದ ಸಹಬಾಳ್ವೆಯಿಂದ ಜೀವನ ಮಾಡುತ್ತಾ ಇದ್ದಂಥ ಆ ಕುಟುಂಬದ ಒಳಗಡೆ ಇವತ್ತು ಜಗಳಗಳು ಬರ್ತಾ ಇದೆಯಾ? ನಮ್ಮ ಬಿಸ್ನೆಸ್ಸುಗಳು, ನಾವು ಮಾಡ್ತಾ ಇದ್ದಂಥ ವ್ಯಾಪಾರ ವಹಿವಾಟುಗಳು ಇವತ್ತು ನಷ್ಟಗಳಲ್ಲಿ ಹೋಗಿ ಅದು ಅದರ ಕೊನೆ ಆಗ್ತಾ ಇದೆಯಾ? ಮಕ್ಕಳ ಭವಿಷ್ಯ, ನಾವು ಕಂಡಂಥ ಕನಸುಗಳೆಲ್ಲವೂ ನಷ್ಟವಾಗಿ ಅವರ ಬದುಕು ಕತ್ತಲೆ ಕಡೆಗೆ ಹೋಗ್ತಾ ಇದೆಯಾ? ಅದರ ಅರ್ಥ ಒಂದು ಮಾತ್ರ, ಯೇಸು ಸ್ವಾಮಿ ನಮ್ಮ ಜೀವನದಲ್ಲಿ ಇಲ್ಲ. ಕತ್ತಲೆಗಳಲ್ಲಿ ನಾವು ಬಹಳಷ್ಟು ಕಷ್ಟಪಡ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದೀವಿ ಎಂಬುದಾಗಿ ಅದರ ಅರ್ಥ. ಈ ಸ್ತ್ರೀ ಏನು ಮಾಡಿದ್ಲು ಗೊತ್ತಾ? ಕತ್ತಲೆ ಇದ್ದಂಥ ಜಾಗದಲ್ಲಿ ದೀಪವನ್ನು ಹಚ್ಚಿ ತನ್ನ ಹುಡುಕುವಿಕೆಯ ಪ್ರಾರಂಭದ ಹೆಜ್ಜೆಯನ್ನು ಅವಳು ಮಾಡ್ತಾ ಇದ್ದಾಳೆ.
ಅದರ ಕೆಳಗಿನ ವಾಕ್ಯ ನಮಗೆ ಹೇಳ್ತಾ ಇದೆ, ಅವಳು ದೀಪವನ್ನು ಹಚ್ಚಿದ್ಲು. ದೀಪವನ್ನು ಹಚ್ಚಿ, ಎಲ್ಲಿ ದೀಪವನ್ನು ಹಚ್ಚಬೇಕು? ಈ ತನ್ನ ಪಾವಲಿ ಎಲ್ಲಿ ನಷ್ಟ ಆಯಿತೋ ಅಲ್ಲಿ ಅವಳು ದೀಪ ಹಚ್ಚಬೇಕು. ನಮ್ಮ ಕೈಯಿಂದ ಒಂದು 10 ರೂಪಾಯಿ ಬಿದ್ದು ಹೋದರೆ ಎಲ್ಲಿ ಬಿತ್ತೋ ನಾವು ಅಲ್ಲಿ ಹುಡುಕಬೇಕು. ನನ್ನ ಮನೆಯಲ್ಲಿ ಏನಾದರೂ ಒಂದು ವಸ್ತು ನಷ್ಟವಾಗಿ ನಾನು ಪಕ್ಕದ ಮನೆಯಲ್ಲಿ ಹೋಗಿ ಹುಡುಕಿದರೆ ಆ ವಸ್ತು ನನಗೆ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಅನೇಕರು ನಮ್ಮಲ್ಲಿ ಹುಡುಕುವಂಥ ರೀತಿ ಇದೇ ರೀತಿಯಾಗಿ ನಷ್ಟವಾದದ್ದು ಎಲ್ಲೋ ಒಂದು ಕಡೆ, ನಾವು ಹುಡುಕಾಡುತ್ತಿರುವಂಥ ಬೇರೆ ಯಾವುದೋ ಒಂದು ಕಡೆಯಲ್ಲಿ ಹೋಗಿ ಕೇಳಿದ್ರೆ ಹೇಳ್ತೀವಿ ಅಲ್ಲಿ ಕತ್ತಲೆ ಇದೆ, ಇಲ್ಲಿ ಬೆಳಕಿದೆ, ಸಾಧ್ಯವಾಗುವುದಿಲ್ಲ. ಎಲ್ಲಿ ನಷ್ಟವಾಗಿದೆಯೋ ಅಲ್ಲಿ ಬೆಳಕು ಹಚ್ಚಿ ಹುಡುಕುವಂಥವನಾಗಿರು. ಬಿದ್ದ ಸ್ಥಳ ಯಾವುದೆಂಬುದಾಗಿ ಪ್ರಾರಂಭವಾಗಿ ಗುರುತಿಸಬೇಕು. ಇವತ್ತು ನಾವು ಯಾರೂ ಒಪ್ಪಿಕೊಳ್ಳುವಂಥ ವ್ಯಕ್ತಿಗಳಲ್ಲ. ಆತ್ಮಿಕತೆಯಲ್ಲಿ ನಾವು ಎಲ್ಲಾದರೂ ಬಿದ್ದು ಹೋದರೆ, ನಮ್ಮ ಜೀವನದ ಸಂತೋಷ ಸಮಾಧಾನದಲ್ಲಿ ಎಲ್ಲಾದರೂ ಬಿದ್ದು ಹೋದರೆ ನಾವು ಯಾರೂ ಒಪ್ಪಿಕೊಳ್ಳಲ್ಲ. ಇಲ್ಲ, ನನಗೇನು ತೊಂದರೆ ಇಲ್ಲ, ನಾನು ಆರಾಮಾಗಿದ್ದೀನಿ, ನನಗೆ ಯಾವ ತೊಂದರೆಗಳು ಇಲ್ಲ ಎಂಬುದಾಗಿ ನಮ್ಮನ್ನು ನಾವೇ ಸರಿದೂಗಿಸುವುದಕ್ಕಾಗಿ ನಾವು ಪ್ರಯತ್ನ ಮಾಡ್ತೀವಿ. ಇಲ್ಲ, ನಮ್ಮಲ್ಲಿ ತಪ್ಪು ಸಂಭವಿಸಿದರೆ ಒಪ್ಪಿಕೊಂಡು ತಿದ್ದುವಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಎಲ್ಲಿ ನಷ್ಟವಾಗಿದೆಯೋ ಅದನ್ನು ಕಂಡು ಹಿಡಿದುಕೊಂಡು ಅಲ್ಲಿ ನಾವು ಹುಡುಕಿದರೆ ಬಿಡುಗಡೆ ಸಿಗುತ್ತೆ. ಎಲಿಯ ಯಜ್ಞ ಅರ್ಪಿಸುವಂಥ ಸಮಯದಲ್ಲಿ ತಾನು ಮಾಡಿದಂಥ ಒಂದು ಪದ ಇದೆ, ಒಡೆದು ಹೋದಂಥ ಯಜ್ಞಪೀಠವನ್ನೆಲ್ಲ ಅವನಿಗೆ ಗೊತ್ತಾಯ್ತು ಎಲ್ಲಿ ಮಿಸ್ಟೇಕ್, ಎಲ್ಲಿ ತಪ್ಪು ಸಂಭವಿಸಿದಂತ ಗೊತ್ತಾಗಿ ಅದನ್ನು ಸರಿಪಡಿಸಿದ. ಆವಾಗಲೇ ಪರಲೋಕದ ಬೆಂಕಿ ಇಳಿದು ಬಂದಿರುವಂಥದ್ದು. ಅದೇ ರೀತಿ ನಮ್ಮ ಜೀವನದಲ್ಲಿ ಎಲ್ಲಿ ನಷ್ಟ ಸಂಭವಿಸದೆ ಎಂಬುದಾಗಿ ಕಂಡುಕೊಂಡು ಆ ಭಾಗ ನಾವು ಹುಡುಕುವಂಥವರಾಗಿರಬೇಕು. ನಮ್ಮ ಮನೆಯಲ್ಲಿ ಸಮಸ್ಯೆಗಳಿದ್ದುಕೊಂಡು ನಾವು ನಮ್ಮ ಕುಟುಂಬವನ್ನು ಹುಡುಕದೆ ಪಕ್ಕದ ಮನೆಯವರನ್ನು ಹುಡುಕಿ ಪ್ರಯೋಜನ ಇಲ್ಲ. ಅವರ ಕುಟುಂಬದ ಬಗ್ಗೆ ದೂರು ಹೇಳಿ ಪ್ರಯೋಜನ ಇಲ್ಲ. ನಾವೇ ಕತ್ತಲಲ್ಲಿ ಬಿದ್ದೀವಿ. ನಾವು ಇನ್ನೊಬ್ಬರ ಬಗ್ಗೆ ಅವರು ಕತ್ತಲಲ್ಲಿದ್ದಾರೆ ಎಂಬುದಾಗಿ ಅವರನ್ನು ದೂರಿ ಪ್ರಯೋಜನ ಇಲ್ಲ. ನಾವು, ನಮ್ಮ ಮಕ್ಕಳು, ನಮ್ಮ ಕುಟುಂಬ ಕತ್ತಲಲ್ಲಿದ್ದೇವಾ ಬೆಳಕಲ್ಲಿದ್ದೇವೆ ಎಂಬುದಾಗಿ ಪರೀಕ್ಷೆ ಮಾಡೋಣ. ಇದು ಸಹ ಒಂದು ಪ್ರಾರಂಭದಲ್ಲಿ ಹೇಳಿದೆ, ದೀಪ ಹಚ್ಚಬೇಕು. ಎರಡು, ಎಲ್ಲಿ ನಷ್ಟವಾಗಿದೆಯೋ ಅಲ್ಲಿ ನಾವು ಹುಡುಕುವಂಥವರಾಗಿರಬೇಕು. ಮೂರು, ಅದರ ಕೆಳಗಿನ ಪದದಲ್ಲಿ ಕಾಣ್ತಾ ಇದೆ, ದೀಪ ಹಚ್ಚಿ ಮನೆಯನ್ನೆಲ್ಲ ಚೆನ್ನಾಗಿ ಗುಡಿಸಿದ್ಲು. ಯಾಕೆ ಗುಡಿಸುವಂಥದ್ದು? ಆ ಗುಡಿಸುವೆನಂಥ ಪದ ಬಹಳಷ್ಟು ಅರ್ಥ ಇರುವಂಥದ್ದು. ಗುಡಿಸಬೇಕು. ಇವಾಗ ಮಂಚದ ಕೆಳಗಡೆ ಎಲ್ಲಾದರೂ ಬಿದ್ದರೆ ನಾವು ಸಾಧಾರಣವಾಗಿ ಬಂದು ನೋಡಿದ್ರೆ ಸಾಕಾಗಲ್ಲ. ಗುಡಿಸುವುದು ಯಾಕೆ? ನಾವು ಪ್ರತಿನಿತ್ಯ ನಮ್ಮ ಮನೆಗಳನ್ನು ಗುಡಿಸುವಂಥವ್ರು. ಯಾಕೆ ನಾವು ಗುಡಿಸ್ತೀವಿ? ಕಸ ಕಡ್ಡಿಗಳು, ವೇಸ್ಟುಗಳೆಲ್ಲ ಮನೆಗಳಲ್ಲಿ ತುಂಬ ತುಂಬಿದಾಗ, ಧೂಳುಗಳು ತುಂಬಿದಾಗ ಪ್ರತಿ ದಿವಸ ನಾವು ಗುಡಿಸ್ತಾನೆ ಇರ್ತೀವಿ. ಯಾಕೆ? ಶುಚಿಯಾಗುವುದಕ್ಕಾಗಿ. ಈ ಗುಡಿಸುವೆನ್ನುವಂಥ ಪದಕ್ಕೆ ಅರ್ಥ, ಈ ಆಶೀರ್ವಾದ ಬಿದ್ದದ್ದು ನಮ್ಮ ಕಣ್ಣಿಗೆ ಕಾಣಲಿಕ್ಕೆ ಸಾಧ್ಯವಾಗದ ಹಾಗೆ ಕೆಲವು ಕಸಗಳು, ಕೆಲವು ಕೊಳಕುಗಳು, ಕೆಲವು ಧೂಳುಗಳು ಅದನ್ನು ಮುಚ್ಚಿಕೊಂಡು ಆವರಿಸಿಕೊಂಡು ನಿಂತಿದೆ. ಇವತ್ತು ದಿವಸಗಳಲ್ಲಿ ಅದನ್ನು ಗುಡಿಸಿ ಶುಚಿ ಮಾಡಿ ಅದನ್ನು ಹುಡುಕುವಂಥ ಪ್ರಯತ್ನ ನಾವು ಮಾಡಬೇಕು. ಉದಾಹರಣೆಗೆ ಹೇಳಬೇಕಾದ್ರೆ, ಮಂಚದ ಕೆಳಗೆ ಬಿದ್ದಂಥ ಈ ಕಾಯಿನ್ ಅಥವಾ ಈ ನಾಣ್ಯ ಅವಳು ಗುಡಿಸಬೇಕಾದ್ರೆ ಅದಕ್ಕೆ ಸ್ವಲ್ಪ ಕಷ್ಟ ಇದೆ. ಬಗ್ಗಬೇಕು, ಅದನ್ನು ಕೆಳಗಡೆ ಕೂತ್ಕೋಬೇಕು, ಸ್ವಲ್ಪ ಕಷ್ಟಪಟ್ಟರೆ ಅದು ಸಾಧ್ಯ. ಈ ದಿವಸ ನಾವು ಗುಡಿಸ್ಲಿಕ್ಕೆ ಸಿದ್ಧರಾಗಬೇಕು. ಈ ದಿವಸ ನಮ್ಮ ಮನಸ್ಸಿನೊಳಗಿರುವಂಥ ಕಳಂಕ, ನಮ್ಮ ಮನಸ್ಸಿನೊಳಗಿರುವಂಥ ದ್ವೇಷ, ನಮ್ಮ ಮನಸ್ಸಿನ ಒಳಗಿರುವಂಥ ಹಗೆತನ, ಕೆಟ್ಟ ಸ್ವಭಾವಗಳು, ಕೆಟ್ಟ ಅಭಿಪ್ರಾಯಗಳು ಇವನ್ನೆಲ್ಲ ಗುಡಿಸಿ ಒಂದು ಬದಿಗೆ ತಳ್ಳಿದ್ದರೆ ಮಾತ್ರವೇ ನಷ್ಟವಾಗಿ ಹೋದದ್ದು ತಿರುಗಿ ನಮಗೆ ಕಂಡುಹಿಡಿಲಿಕ್ಕೆ ಸಾಧ್ಯ.
ಇಲ್ಲದೆ ಹೋದ್ರೆ ನಾವು ನೋಡ್ತಾ ಇರ್ತೀವಷ್ಟೇ, ನಮ್ಮೊಳಗಿರುವಂಥ ಈ ಕಸಗಳು, ನಮ್ಮೊಳಗಿರುವಂಥ ಈ ರೀತಿಯಾದ ಸಮಸ್ಯೆಗಳೆಲ್ಲ ಈ ನಾಣ್ಯಗಳ ಮೇಲೆ ಮುಚ್ಚಿಕೊಂಡು ನಾವು ನಷ್ಟವಾದದ್ದನ್ನು ನಮಗೆ ಕಂಡುಹಿಡಿಲಿಕ್ಕೆ ಸಾಧ್ಯವಾಗುವುದೇ ಇಲ್ಲ. ಆದ್ದರಿಂದ ನಾವು ಮಾಡಬೇಕಾದ್ದು ಗುಡಿಸಿ, ಅದನ್ನೆಲ್ಲ ಗುಡಿಸಿ ತೆಗೆಯೋಣ. ಇವಾಗ ಗುಡಿಸಿ ಎಲ್ಲ ಶುಚಿ ಮಾಡಿ, ಅದರ ಮಂಚದ ಕೆಳಗಡೆ ಎಲ್ಲ ದೀಪ ಹಚ್ಕೊಂಡು ದೀಪ ಕೆಳಗಡೆ ಎಲ್ಲ ಒಡಿಸಿ, ಎಲ್ಲೆಲ್ಲಿ ಧೂಳಿದೆಯೋ ಎಲ್ಲೆಲ್ಲಿ ಕಸ ಇದೆಯೋ ಅದನ್ನೆಲ್ಲ ಗುಡಿಸಿ ಒಂದು ಕಡೆಗೆ ತಂದ್ಲು. ಇವಾಗೇನು ಮಾಡಬೇಕು? ಒಂದು ದೀಪ ಹಚ್ಚಬೇಕು, ಎರಡು ಎಲ್ಲಿ ನಷ್ಟವಾಗಿದೆಯೋ ಅಲ್ಲಿ ದೀಪ ಹಚ್ಕೊಂಡು ಅಲ್ಲಿ ಹುಡುಕಬೇಕು, ಮೂರನೇದಾಗಿ ಗುಡಿಸಬೇಕು. ಗುಡಿಸಿದಾಗ ಈ ಕಾಯಿನ್ ಜೊತೆಲಿ, ಈ ನಾಣ್ಯಗಳ ಜೊತೆಯಲ್ಲೂ ತುಂಬ ಕಸ ಬರುತ್ತೆ, ಅಲ್ಲಿರುವಂಥ ಕಸಗಳು ಬರುತ್ತೆ, ಅಲ್ಲಿರುವಂಥ ಧೂಳುಗಳು ಬರುತ್ತೆ, ಇವೆಲ್ಲವೂ ಸೇರಿಕೊಂಡೇ ಬರುವಂಥದ್ದು. ಈಗ ನಾವು ಮೂರನೇದಾಗಿ ಮಾಡಬೇಕಾದಂಥ ಕಾರ್ಯ ಅಲ್ಲಿ ಕಾಣ್ತಾ ಇದೆ, ಗುಡಿಸಿ ಸಿಕ್ಕುವ ತನಕ ಅದನ್ನು ಎಚ್ಚರಿಕೆಯಿಂದ ಹುಡುಕಬೇಕು. ಬಹಳ ಎಚ್ಚರಿಕೆಯುಳ್ಳವರಾಗಿ ಹುಡುಕಬೇಕು. ಅಲ್ಲಿ ಕಾಣ್ತಾ ಇದ್ದಾವೆ ಕಸಗಳೆಲ್ಲ ರಾಶಿಯಾಗಿ ಬಂತು, ಅವಳು ಗುಡಿಸುವಾಗ ಅಲ್ಲಿದ್ದಂಥ ಎಲ್ಲ ವೇಸ್ಟ್ಗಳೆಲ್ಲ ಬಂತು. ಇನ್ನೂ ಅದರೊಳಗೆ ಬಹಳ ಸೂಕ್ಷ್ಮವಾಗಿ ಎಲ್ಲಿದೆ ನನ್ನ ನಾಣ್ಯ, ಅದನ್ನು ಹುಡುಕಿ ಬೆಲೆಯುತವಾದಂಥ ನಾಣ್ಯವನ್ನು ಮಾತ್ರ ತೆಗೆದು ಬಾಕಿ ಉಳಿದ ಕಸವನ್ನು ಎತ್ತಿ ಹೊರಗಡೆ ಬಿಸಾಡೋಣ. ಈ ದೇವರ ವಾಕ್ಯ ನಿಮಗೆ ಅರ್ಥವಾಗ್ತಿದೆ ಎಂಬುದಾಗಿ ನಾನು ನೆನೆಸ್ತಾ ಇದ್ದೇನೆ. ಪ್ರಿಯ ದೇವರ ಮಕ್ಕಳೇ, ಇದು ಸಹ ನಮ್ಮ ಜೀವಿತವನ್ನು ಗುಡಿಸಿ ಗುಡಿಸಿ ಶುಚಿ ಮಾಡುವಾಗ ತೆಗೆದುಕೊಂಡು ಬಂದಾಗ ತುಂಬ ಇರುತ್ತೆ. ಅದರೊಳಗೆ ಒಳ್ಳೆಯದೂ ಇದೆ, ಪ್ರಯೋಜನ ಇರುವಂಥದ್ದು ಇದೆ, ಪ್ರಯೋಜನ ಇಲ್ಲದೆ ಇರುವಂಥದ್ದು ಇದೆ. ಇದು ಸಹ ಪ್ರಯೋಜನ ಇರುವುದನ್ನು ಮಾತ್ರ ಉಳಿಸಿ ಪ್ರಯೋಜನ ಇಲ್ಲದನ್ನು ತೆಗೆದುಕೊಂಡು ಹೋಗಿ ದೂರ ಬಿಸಾಡುವಂಥವರಾಗಿರೋಣ. ಅದು ನಮ್ಮ ಮನೆಯೊಳಗೆ ಬೇಡ, ಅದು ನಮ್ಮ ಮನೆಯೊಳಗೆ ಇರ್ಕೂಡ್ದು. ಪ್ರತಿ ದಿವಸ ನಾವು ಗುಡಿಸಿಕೊಂಡು ಶುಚಿ ಮಾಡಬೇಕು. ಒಂದು ವಸ್ತು ಎಲ್ಲಾದರೂ ಕಾಣೆಯಾದರೆ, ಉದಾಹರಣೆಗೆ ಹೇಳಬೇಕಾದ್ರೆ ಇವಾಗ ಅದೇ ನಾಣ್ಯ ಒಂದು ಮನೆಯಲ್ಲಿ ಕಾಣೆಯಾಗಿ ಹೋಗ್ಬೇಕಾದ್ರೆ ನಮ್ಮ ಮನೆ ಶುಚಿಯಾಗಿದ್ದರೆ, ಕ್ಲೀನ್ ಆಗಿದ್ದರೆ ಬೇಗನೆ ಕಂಡುಹಿಡಿಬೋದು. ನೀವು ನಿಮ್ಮ ಮನೆಯೊಳಗಡೆ ಎಲ್ಲ ವಸ್ತುಗಳನ್ನ ಆ ಕಡೆ ಈ ಕಡೆ ಚಲ್ಲಾಪಲ್ಲಿಯಾಗಿ ಇಟ್ಕೊಂಡು ನೀವೇನಾದರೂ ಒಂದು ವಸ್ತು ಅನ್ಕೊಂಡಾಗಿ ಇಟ್ಟರೆ ನೀವೆಷ್ಟು ಹುಡುಕಿದ್ರೂ ಸಿಗುವುದಿಲ್ಲ. ಎಲ್ಲವೂ ಆ ಕಡೆ ಈ ಕಡೆ ಚಲ್ಲಾಪಲ್ಲಿಯಾಗಿದೆ. ಮತ್ತು ಅದರ ಎಡೆಯಲ್ಲೆಲ್ಲೋ ಯಾವುದೋ ಒಂದು ಅಮೂಲ್ಯವಾದ ವಸ್ತುವನ್ನು ಕೊಂಡೋಗಿ ಇಟ್ಟಿದ್ದೀರಾ, ನೀವೆಷ್ಟು ಹುಡುಕಿದ್ರೂ ಅದು ಎಲ್ಲ ಮತ್ತೆ ಎತ್ತಿ ಹುಡುಕಿದ್ರೂ ನಿಮಗೆ ಸಿಗಲಿಕ್ಕೆ ಬಹಳ ಕಷ್ಟ. ಅದೇ ಸಮಯದಲ್ಲಿ ಎಲ್ಲವೂ ಜೋಡಿಸಿ ಶುಚಿಯಾಗಿ ಕ್ಲೀನಾಗಿಟ್ಟರೆ, ಎಲ್ಲವೂ ಕ್ರಮಬದ್ಧವಾಗಿದ್ದರೆ ನೀವಿಟ್ಟಂಥ ವಸ್ತುಗಳು ಬೇರೆ ಎಲ್ಲೂ ಕೆಳಗಡೆ ಹೋಗಿ ಅವತ್ಕೊಳ್ಳಲ್ಲ, ಅದಿಟ್ಟದು ಸ್ಪಷ್ಟವಾಗಿ ನಿಮಗೆ ಕಾಣಲಿಕ್ಕೆ ಸಾಧ್ಯ. ನಾನು ಹೇಳಿದ್ದಕ್ಕೆ ಅರ್ಥ, ಈ ದಿವಸಗಳಲ್ಲಿ ನಾವು ಗುಡಿಸಿ ನಮ್ಮ ಶರೀರದಲ್ಲಿ ಬೇಡವಾದ ಕಸ, ಶರೀರದಲ್ಲಿ ಬೇಡದೇ ಇರುವಂಥ ಎಲ್ಲ ದುಷ್ಟತನಗಳೆಲ್ಲವನ್ನು ಬಿಸಾಡಿಬಿಟ್ಟು ಎಲ್ಲವನ್ನು ಶುಚಿಪಡಿಸಿಕೊಂಡು ನಾವು ಶುಭ್ರರಾಗಿ ಅಥವಾ ಶುಚಿಯುಳ್ಳವರಾಗಿ ಇದ್ದರೆ ನಷ್ಟವಾಗಿ ಹೋದನ್ನು ಬೇಗನೆ ಕಂಡುಕೊಳ್ಳಬಹುದು. ಇಲ್ಲ, ಒಂದರ ಮೇಲೆ ಒಂದು 10 ದಿವಸ ಒಂದು ಮನೆ ಗುಡಿಸದೇ ಇದ್ದರೆ ಅದರ ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ? ಒಂದು 10 ದಿವಸ ನಿಮ್ಮ ಮನೆ ಗುಡಿಸದೇ ಇದ್ದರೆ ಆ ಮನೆ ಮತ್ತೆ ಕ್ಲೀನ್ ಮಾಡಲಿಕ್ಕೆ ಎಷ್ಟು ತೊಂದರೆಯಾಗುತ್ತೆ. ನೀವು ಆಹಾರ ಸೇವಿಸುವಂಥ ತಟ್ಟೆ ಅದನ್ನು ತೊಳೆಯದೆ, ಸುಮ್ಮನೆ ತೊಳೆಯದೆ ಅದರ ಮೇಲೇ ಆಹಾರ ಹಾಕಿ ಹಾಕಿ ಹಾಕಿದರೆ, ಅಥವಾ ನೀವು ಫಸ್ಟು ನಮ್ಮ ಊರುಗಳಲ್ಲಿ ಗ್ಯಾಸೆಲ್ಲ ಬರುವುದಕ್ಕಿಂತ ಮುಂಚೆ ಸೌದೆ ಒಲೆಯ ಮೇಲೆ ಟೀ ಕಾಫಿಗಳನ್ನು ಮಾಡ್ತಾಯಿದ್ರು.
ಅದನ್ನು ಚೆನ್ನಾಗಿ ತಿಕ್ಕದೆ ಹಂಗೇನೆ ಅದರ ಮೇಲೇ ಇಟ್ಟರೆ ಏನಾಗುತ್ತೆ ಗೊತ್ತಾ? 1, 2, 3, ಒಂದೆರಡು ವಾರಗಳು ಕಳೆದಾಗ ಮತ್ತೆ ಆ ಪಾತ್ರೆ ನೋಡೋಕ್ಕಾಗಲ್ಲ, ಅಷ್ಟು ಕೊಳಕಾಗ್ಬಿಡುತ್ತೆ. ಆದರೆ ನಮ್ಮ ತಾಯಂದ್ರು ಏನು ಮಾಡ್ತಾರೆ ಗೊತ್ತಾ? ಅದನ್ನು ಚೆನ್ನಾಗಿ ತಿಕ್ತಾರೆ, ಚೆನ್ನಾಗಿ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಿ ಅದನ್ನು ಶುಚಿಯಾಗಿ ಮಾಡ್ತಾರೆ. ಇದೇ ಥರ ಇರಬೇಕು ನಮ್ಮ ಜೀವನ ಕೂಡ. ನಷ್ಟವಾದದ್ದು ತಿರುಗಿ ಸಿಗಬೇಕಾದ್ರೆ ನಮ್ಮ ಜೀವನ ಶುಚಿಯುಳ್ಳದಾಗಿ ಮಾರ್ಪಡಲಿ, ಶುಭ್ರವಾಗಿ ಮಾರ್ಪಡಲಿ. ಆಗಿದ್ದರೆ ಮಾತ್ರವೇ ಅದನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ. ಮತ್ತು ನಾವು ಈ ದೇವರ ವಾಕ್ಯ ನಮಗೆ ಹೇಳುವಂಥ ಎರಡನೆಯ ಪದ, ಹುಡುಕಿರಿ ನಿಮಗೆ ಸಿಕ್ಕುವುದು. ಯಾವ ರೀತಿಯಾಗಿ ಹುಡುಕಬೇಕು? ಏನನ್ನು ಹುಡುಕಬೇಕು? ಒಂದು, ನಷ್ಟವಾದ್ದನ್ನು ಹುಡುಕಬೇಕು. ಯಾವ ರೀತಿಯಾಗಿ ಹುಡುಕಬೇಕು? ಕ್ರಿಸ್ತನೆನ್ನುವಂಥ ಬೆಳಕಿನೊಂದಿಗೆ ಹುಡುಕಬೇಕು. ಎಲ್ಲಿ ಹುಡುಕಬೇಕು? ಎಲ್ಲಿ ನಷ್ಟವಾಗಿದೆಯೋ ಅಲ್ಲಿ ಹುಡುಕಬೇಕು. ಹೇಗೆ ಹುಡುಕಬೇಕು? ಗುಡಿಸಿ ಶುಚಿ ಮಾಡಿ, ಬೇಡದನ್ನು ಬಿಸಾಡಿ, ಒಳ್ಳೆಯದನ್ನು ಮಾತ್ರ ತೆಗೆದು ಸಿಗುವ ತನಕ ಹುಡುಕಿರಿ. ಇವತ್ತು ಕೇಳುವಂಥ ದೇವರ ಮಕ್ಕಳೇ, ಈ ವಾಕ್ಯ ನಮ್ಮೊಂದಿಗೂ ನಿಮ್ಮೊಂದಿಗೂ ಮಾತನಾಡುತ್ತೆ, ನನ್ನೊಂದಿಗೂ ನಿಮ್ಮೊಂದಿಗೂ ಮಾತಾಡ್ತಾ ಇದೆ. ಇವತ್ತು ಯಾವುದು ನಿಮ್ಮೊಳಗೆ ನಷ್ಟವಾಗ್ತಾ ಇದೆ, ಯಾವುದು ನಿಮ್ಮಲ್ಲಿ ನಷ್ಟವಾಗಿದೆ ಎಂಬುದಾಗಿ ಒಂದು ಸಾರಿ ಪರೀಕ್ಷೆ ಮಾಡ್ರಿ. ದೇವರನ್ನು ಕಂಡುಕೊಂಡ ಕಾಲದಲ್ಲಿ ಇದ್ದಂಥ ಸಂತೋಷ ಇವತ್ತಿದೆಯಾ? ನಿಮ್ಮ ಕುಟುಂಬದಲ್ಲಿ ಇದ್ದಂಥ ಕಳೆದ ಕಾಲಗಳಲ್ಲಿ ಇದ್ದಂಥ ಸಮಾಧಾನ ಸಂತೋಷ ಈಗ ಇದೆಯಾ? ಮಕ್ಕಳ ಜೀವನದಲ್ಲಿ ಅವತ್ತು ನೀವು ಮಕ್ಕಳನ್ನು ನೋಡಿಕೊಂಡು ಸಂತೋಷ ಪಡುವಾಗ ಈಗ ನಿಮ್ಮನ್ನು ಮಕ್ಕಳನ್ನು ನೋಡಿಕೊಂಡು ಸಂತೋಷ ಪಡಲಿಕ್ಕೆ ಆಗ್ತಾ ಇದೆಯಾ? ಅವತ್ತು ನಿಮ್ಮ ಬಿಸ್ನೆಸ್ಸಲ್ಲಿ ಇದ್ದಂಥ ಪ್ರೋಗ್ರೆಸ್ ಇವತ್ತು ನಿಮಗಿದೆಯಾ? ಯಾವ ವಿಷಯದಲ್ಲಿ ಇವತ್ತು ನಷ್ಟ ನೀವು ಅನುಭವಿಸ್ತಾ ಇದ್ದೀರಾ? ಎಲ್ಲಿ ನಷ್ಟತೆ ನೀವು ಎದುರು ನೋಡ್ತಾ ಇದ್ದೀರಾ, ಕಾಣ್ತಾ ಇದ್ದೀರಾ? ಇವತ್ತು ಅದನ್ನು ಕಂಡುಕೊಂಡು, ಅದನ್ನು ತಿದ್ದಿಕೊಂಡು, ಅದನ್ನು ಶುಚಿ ಮಾಡಿಕೊಂಡು ಬದುಕಿದರೆ, ಕಂಡುಕೊಂಡ್ರೆ ನಮ್ಮ ಜೀವನ ಸಾರ್ಥಕವಾಯಿತು ಎಂಬುದಾಗಿ ಅರ್ಥ. ಕರ್ತನಾದ ಯೇಸು ಸ್ವಾಮಿ ಅದನ್ನೇ ಅಲ್ವೇ ಮಾಡಿದ್ದು. ಕರ್ತನಾದ ಯೇಸು ಸ್ವಾಮಿ ನಮಗೆ ಒಳ್ಳೆಯ ಮಾದರಿ. ಈ ಪ್ರಪಂಚದಲ್ಲಿ ನಾವೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ. ನಾವು ಕುರಿಗಳಂತೆ ದಾರಿ ತಪ್ಪಿ ತೊಳಲ್ತಾ ಇದ್ದೀವಿ. ಎಲ್ಲಿ ಏನು ಅಂತ ಗೊತ್ತಿಲ್ಲದೆ, ಹೆಂಗೆ ಬದುಕಬೇಕು ಗೊತ್ತಿಲ್ಲ, ಜೀವನ ಪೂರ್ತಿ ಹಾಳಾಗಿ ಹೋಗಿದ್ದಂಥ ನಮ್ಮನ್ನು ಆ ತಂದೆಯಾದ ದೇವರ ಸನ್ನಿಧಾನಗಳಿಂದ ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ ನಾವು ಕಾಣ್ತಾ ಇದೆ, 2ನೇ 6ನೇ ವಾಕ್ಯದಲ್ಲಿ ಓದುವಾಗ, ದೇವ ಸ್ವರೂಪನಾಗಿದ್ದರೂ ತನಗೆ ಸರಿ ಸಮಾನನಾಗಿರುವಂಥ ಪದವಿಯನ್ನು ಬಿಡಲೊಲನು ಎಂದು ನೆನೆಸಿಕೊಳ್ಳದೆ ತನ್ನನ್ನು ತಾನೇ ಬರಿದು ಮಾಡಿಕೊಂಡು ದಾಸನ ರೂಪವನ್ನು ತಾಳಿ ಮನುಷ್ಯರಿಗೆ ಸದೃಶನಾದ. ಯಾಕೆ? ಲೂಕನ ಬರೆದ ಸುವಾರ್ತೆ 16ನೇ ಅಧ್ಯಾಯದಲ್ಲಿ ನಾವು ಕಾಣ್ತಾ, 19ನೇ ಅಧ್ಯಾಯದಲ್ಲಿ ಕಾಣ್ತಾ ಇದ್ದೀವಿ. ಯಾಕೆ? ಕೆಟ್ಟು ಹೋಗಿರುವಂಥವರನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಆತನು ಹುಡುಕಿಕೊಂಡು ಬಂದ. ಇದು ಸಹ ನಾವು ಕೂಡ ಹುಡುಕೋಣ. ನಮ್ಮ ಜೀವನದಲ್ಲಿ ಏನು ನಷ್ಟವಾಗಿದೆಯೋ ಅದನ್ನು ಹುಡುಕಿ ಕಂಡು ಹಿಡಿಯೋಣ. ಅದಕ್ಕಾಗಿರುವಂಥ ಪ್ರಯತ್ನವನ್ನು ಒಟ್ಟಾಗಿ ಮಾಡೋಣ. ಇವತ್ತು ಕೇಳುವಂಥ ವ್ಯಕ್ತಿಗಳು ಯಾರಾದ್ರಿದ್ರೆ, ನನ್ನನ್ನು ಈ ದೂರದರ್ಶನ ಮೂಲಕವಾಗಿ ವೀಕ್ಷಿಸುವಂಥವ್ರು ಯಾರಾದರೂ ಯಾವುದಾದ್ರೂ ವಿಷಯದೊಳಗೆ ಭಾರದೊಂದಿಗಿದ್ದರೆ, ನಿಮ್ಮ ಬಿಸ್ನೆಸ್ಸಲ್ಲಿ ಎಲ್ಲವೂ ನಷ್ಟ ಸಂಭವಿಸಲ್ಪಡ್ತಾ ಇದ್ದರೆ, ನಿಮ್ಮ ಕುಟುಂಬ ಜೀವನ ಒಡೆದು ಹೋಗುವಂಥ ಸನ್ನಿವೇಶದಲ್ಲಿ ಇದ್ದರೆ, ನಿಮ್ಮ ಮಕ್ಕಳ ಜೀವನ ನಿಮ್ಮ ಹಿಡಿತದಲ್ಲಿ ಸಿಗ್ತಾ ಇಲ್ಲದೆ ಇದ್ದರೆ, ಎಲ್ಲವೂ ನಷ್ಟವಾಯಿತು ಎನ್ನುವಂಥ ಒಂದು ಚಿಂತೆ ನಿಮ್ಮ ಮನಸ್ಸಿನ ಒಳಗಡೆ ಬರ್ತಾ ಇದ್ದರೆ, ಇನ್ನೂ ನೀವು ಅಧಿಕ ಮುಂದಕ್ಕೆ ಹೋಗ್ಬೇಡ್ರಿ. ಈಗನೇ ತುಂಬ ಮುಂದಕ್ಕೆ ಹೋಗ್ಬೇಡ್ರಿ. ನಷ್ಟವಾದ್ರ ಮೇಲೆ ಮುಂದಕ್ಕೆ ಹಾಗೆ ಹೋಗ್ತಾ, ನಷ್ಟದ ಮೇಲೆ ನಷ್ಟಗಳು ಬರ್ತಾನೆ ಇದೆ. ಇವತ್ತು ಅದಕ್ಕೊಂದು ಬ್ರೇಕ್ ಥ್ರೂ, ಇವತ್ತು ಅದಕ್ಕೊಂದು ಬಿಡುಗಡೆ ಕಂಡುಕೊಳ್ಳ್ರಿ.
ಎಲ್ಲಿ ನಷ್ಟ ಇದೆ ಎಂಬುದಾಗಿ ಕಂಡುಕೊಂಡು ಅದಕ್ಕೆ ಒಂದು ಪರಿಹಾರ ಇವತ್ತು ಮಾಡ್ರಿ, ಇವತ್ತು ಮಾಡಿ ಅದಕ್ಕೆ ಜಯದೊಂದಿಗೆ ಮುಂದಕ್ಕೆ ಹೋಗ್ರಿ. ಇಲ್ಲ ನಷ್ಟತೆಯೊಂದಿಗೆ ನಷ್ಟದ ಮೇಲೆ ಮುಂದಕ್ಕೆ ಹೋಗ್ತಾ ಇದ್ರೆ ನಷ್ಟದ ಮೇಲೆ ನಷ್ಟ ಆಗಿ ಕೊನೆಗೆ ನಿಮ್ಮಿಂದ ನಿಯಂತ್ರಿಸಲಿಕ್ಕೆ, ನಿಮ್ಮಿಂದ ಕಂಟ್ರೋಲ್ ಮಾಡೋಕ್ಕೆ ಆಗದೇ ಇರುವಂಥ ಸನ್ನಿವೇಶಕ್ಕೆ ಬಂದು ಬಿಡ್ತೀರಾ. ಆ ಯೇಸು ಸ್ವಾಮಿ ಹೇಳಿದಂಥ ಮೂರು ಪದ, ಒಂದು ಅಂದ್ರೆ ಪ್ರಾರಂಭದಲ್ಲಿ ನಾವು ಕಂಡೆವು, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ಎರಡು, ಹುಡುಕಿರಿ ನಿಮಗೆ ಸಿಕ್ಕುವುದು. ಇವತ್ತು ನಷ್ಟವಾದದನ್ನು ಯಾವುದಾಗಿದ್ರು ಯೇಸು ಸ್ವಾಮಿ ಎನ್ನುವಂಥ ಬೆಳಕನ್ನಿಟ್ಟುಕೊಂಡು ಹುಡುಕುವಂಥ ವ್ಯಕ್ತಿಗಳಾಗಿರಿ. ಕತ್ತಲೆ ತುಂಬಲ್ಪಟ್ಟಂಥ ಈ ನಿಮ್ಮ ಕುಟುಂಬದೊಳಗೆ ಅಥವಾ ನಮ್ಮ ಕುಟುಂಬದೊಳಗೆ, ನಮ್ಮ ಮಕ್ಕಳ ಜೀವನದೊಳಗೆ, ವಿದ್ಯಾಭ್ಯಾಸದ ಒಳಗೆ, ಬಿಸ್ನೆಸ್ನೊಳಗೆ ಇವತ್ತು ಕ್ರಿಸ್ತನ ಬೆಳಕು ಬಂದು ಪ್ರಕಾಶಗೊಳ್ಳಲಿ. ಒಂದು ನಿಮಿಷ ನಾನು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡುತ್ತೇನೆ. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವಂಥ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ಕೇಳಿದ ವಾಕ್ಯಗಳ ಮುಂದೆ ನಮ್ಮನ್ನು ಸಂಪೂರ್ಣವಾಗಿ ತಗ್ಗಿಸ್ತಾ ಇದ್ವಿ ಸ್ವಾಮಿ. ಹುಡುಕಿರಿ ನಿಮಗೆ ಸಿಕ್ಕುವುದೆಂಬ ಈ ವಾಕ್ಯದಿಂದ ಇಷ್ಟರವರೆಗೆ ನಮಗೆ ಕಲಿತುಕೊಳ್ಳಿಕ್ಕಾಗಿ ನೀನು ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಈ ದೂರದರ್ಶನದ ಮೂಲಕವಾಗಿ ನನ್ನನ್ನು ವೀಕ್ಷಿಸುವಂಥ ವ್ಯಕ್ತಿಗಳನ್ನು ಕರ್ತನಿನ್ನ ಕರಗಳಿಗೆ ಒಪ್ಪಿಸ್ತಾ ಇದ್ದೇನೆ. ಯಾರಾದರೂ ತಮ್ಮ ಜೀವನಗಳಲ್ಲಿ ನಷ್ಟಗಳೊಂದಿಗೆ, ಭಾರಗಳೊಂದಿಗೆ, ಪ್ರಯಾಸಗಳೊಂದಿಗೆ ಇದ್ದರೆ, ತಮ್ಮ ಜೀವನದ ಕರ್ತನೆ ಆತ್ಮಿಕವಾದ ಜೀವನದಲ್ಲಿ, ಕುಟುಂಬ ಜೀವನದಲ್ಲಿ ಕರ್ತನೆ ದೇವರು ಏನಾದರೂ ಕಳೆದುಕೊಂಡಂಥ ವ್ಯಕ್ತಿಗಳಾಗಿದ್ದರೆ, ಸಂತೋಷಗಳು ಕಳೆದುಕೊಂಡಂಥ ವ್ಯಕ್ತಿಗಳಾಗಿದ್ದರೆ, ಅವರ ಕರ್ತನೆ ದೇವರೇ ಮಕ್ಕಳ ಭವಿಷ್ಯದ ಸಂತೋಷಗಳು ಕಳ್ಕೊಂಡಿದ್ರೆ, ಏನಾದರೂ ತೊಂದರೆಗಳು ಅವರ ಜೀವಿತದಲ್ಲಿ ಅನುಭವಿಸ್ತಾ ಇದ್ದರೆ, ಕರ್ತನೆ ನಾನು ಅವರಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಕ್ರಿಸ್ತನ ಬೆಳಕು ಅವರ ಮನೆಗಳಲ್ಲಿ ಚೆಲ್ಲಲ್ಪಡಲಿ, ಸುಮಾರು ಮನೆಗಳಲ್ಲಿ ಹರಡಲ್ಪಡಲಿ. ಕರ್ತನೆ, ಎಲ್ಲಿ ನಷ್ಟವಾಗಿದೆ ಎಂಬುದಾಗಿ ಕಂಡುಹಿಡಿದುಕೊಂಡು ಅಲ್ಲಿ ಬೆಳಕನ್ನು ಹಚ್ಚಿ ಆ ಗುಡಿಸಿ ಬೇಡವಾಗಿರುವಂಥ ಕಸಗಳು, ಬೇಡವಾಗಿರುವಂಥ ಎಲ್ಲ ಕಾರ್ಯಗಳನ್ನು ಎತ್ತಿ ಬಿಸಾಡಿ ಅದರಲ್ಲಿ ಕರ್ತನೆ ಶ್ರೇಷ್ಠವಾದುದು ಅಮೂಲ್ಯವಾದುದು ಆಗಿರುವಂಥ ನಾಣ್ಯವನ್ನು ಮಾತ್ರ ಆರಿಸಿ ಜೀವನದ ನಷ್ಟವನ್ನು ಸರಿದೂಗಿಸುವುದಕ್ಕಾಗಿ ನಿನ್ನ ಮಕ್ಕಳಿಗೆ ಸಹಾಯ ಮಾಡು. ನಿನ್ನ ನಾಮದಲ್ಲಿ ನನ್ನೆಲ್ಲರನ್ನೂ ಆಶೀರ್ವಾದ ಮಾಡುತ್ತಾ ಇದ್ದೇನೆ. ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ಕಾರ್ಯಕ್ರಮಗಳು ತಮಗೆಲ್ಲರಿಗೂ ಆಶೀರ್ವಾದವಾಯಿತೆಂಬುದಾಗಿ ನಂಬುತ್ತಾ ಇದ್ದೇನೆ. ಹುಡುಕಿರಿ ಸಿಕ್ಕುವುದೆನ್ನುವಂಥ ಭಾಗದಿಂದ ಈವರೆಗೆ ನಮಗೆ ಕಲಿಕಾಗಿ ದೇವರು ಸಹಾಯ ಮಾಡಿದರು. ಮುಂದಿನ ವಾರ ಅದರ ನಂತರದ ಭಾಗದೊಂದಿಗೆ ನಾವು ಭೇಟಿಯಾಗೋಣ. ಅದರವರೆಗೂ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ವಂದನೆಗಳು.